ಶಾಸಕ ಲಕ್ಷ್ಮಣ್ ಸವದಿಯವರ ಸತತ ಪ್ರಯತ್ನದಿಂದ ಅಥಣಿಗೆ ಕೇಂದ್ರೀಯ ವಿದ್ಯಾಲಯ ಮಂಜೂರಾತಿ. ಚಂದು ಪಾಟೀಲ್. ಶಾಸಕ ಲಕ್ಷ್ಮಣ್ ಸವದಿಯವರ ಐದು ವರ್ಷಗಳ ಸತತ ಪ್ರಯತ್ನದಿಂದ ಅಥಣಿಗೆ ಕೇಂದ್ರೀಯ ವಿದ್ಯಾಲಯ ಮಂಜೂರಾತಿಯ ಶ್ರೇಯಸ್ಸು ಲಕ್ಷ್ಮಣ್ ಸವದಿ ಅವರಿಗೆ ಸಲ್ಲುತ್ತದೆ ಎಂದು ಶಿನ್ನಾಳ್ ಪಿಕೆಪಿಎಸ್ ಮಾಜಿ ಸದಸ್ಯರಾದ ಚಂದು ಪಾಟೀಲ್ ಸಂತಸ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಮತಕ್ಷೇತ್ರದ ಶಿನ್ನಾಳ ಗ್ರಾಮದಲ್ಲಿ ಮೀಸಲಿಟ್ಟ ಕೇಂದ್ರೀಯ ವಿದ್ಯಾಲಯದ ಸ್ಥಳದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ್ ಸವದಿಯವರ ಐದು ವರ್ಷಗಳ ಸತತ ಪ್ರಯತ್ನದ ಫಲವಾಗಿ ಇಡೀ ರಾಜ್ಯದಲ್ಲಿಯೇ ಕೇಂದ್ರ ಸರ್ಕಾರ ಮಂಜೂರಾತಿ ನೀಡಿರುವ ಏಕೈಕ ಕೇಂದ್ರೀಯ ವಿದ್ಯಾಲಯ ಅಥಣಿಗೆ ಮಂಜೂರಾಗಿರುವುದು ಶಿಕ್ಷಣ ಪ್ರೇಮಿಗಳಲ್ಲಿ ಹರ್ಷ ಮೂಡಿಸಿದೆ.
ಸಚಿವರಾಗಿರ್ತಕ್ಕಂಥವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಕಾರಣ ಏನಂದ್ರೆ, ಕಳೆದ ತಿಂಗಳ ಸಚಿವ ಸಂಪುಟದಲ್ಲಿ ಅದನ್ನು ಅನುಮೋದನೆಯನ್ನು ಮಾಡಿ ಕೇಂದ್ರೀಯ ವಿದ್ಯಾಲಯ ಅಥಣಿಗೆ ಮಂಜೂರು ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಇಡೀ ದೇಶದಲ್ಲಿ ಮಂಜೂರಾಗಿರುವ ಐವತ್ತೇಳು ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಅಥಣಿಯ ಕೇಂದ್ರೀಯ ವಿದ್ಯಾಲಯವೂ ಸಹ ಸೇರಿರುವುದಕ್ಕೆ ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ್ ಸವದಿಯವರ ಎರಡು ಸಾವಿರದ ಇಪ್ಪತ್ತರಿಂದಲೇ ಮಾಡಿದ ಸತತ ಪ್ರಯತ್ನವೇ ಕಾರಣ. ಕೇಂದ್ರೀಯ ವಿದ್ಯಾಲಯ ಮಂಜೂರಾಗಿರುವುದು ಅಥಣಿಯ ಜನತೆಯ ಸಂತೋಷ ಇಮ್ಮಡಿಗೊಳಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಪೂರ್ವದಲ್ಲಿಯೇ ಸಾರ್ವಜನಿಕ ಶಿಕ್ಷಣ ಇಲಾಖೆ, ತಹಶೀಲ್ದಾರ್, ಉಪವಿಭಾಗಾಧಿಕಾರಿಗಳ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮೂಲಕ ಅನೇಕ ಪತ್ರ ವ್ಯವಹಾರಗಳನ್ನ ಮಾಡಿರುವ ದಾಖಲೆಗಳ ಮೂಲಕ ಸಂಪೂರ್ಣ ಮಾಹಿತಿ ಇವೆ. ತಹಶೀಲ್ದಾರರ ಸ್ಥಳ ಪರಿಶೀಲನಾ ವರದಿ ಆಧರಿಸಿ ಚಿಕ್ಕೋಡಿಯ ಹಿಂದಿನ ಸಂಸದರಾಗಿದ್ದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಬೆಂಗಳೂರಿನ ಕೇಂದ್ರೀಯ ವಿದ್ಯಾಲಯದ ಸಂಘಟನೆ ಇವರು ಬರೆದ ಪತ್ರ ಆಧರಿಸಿ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮೂಲಕ ಶಿನ್ನಾಳ್ ಗ್ರಾಮದ ಹತ್ತು ಎಕರೆ ಒಂಬತ್ತು ಗುಂಟೆ ಜಮೀನನ್ನ ವಿದ್ಯಾಲಯ ಸ್ಥಾಪನೆಗೆ ಮಂಜೂರು ಮಾಡಬೇಕು ಎಂದು ಕೋರಲಾಯಿತು. ಈ ಕೋರಿಕೆಗೆ ಪ್ರತಿಯಾಗಿ ದಿನಾಂಕ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನವದೆಹಲಿಯ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಹಣಕಾಸು ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿ ನೀಡಿದ ಮಂಜೂರಾತಿ ಪತ್ರ ಬಹಿರಂಗಗೊಳಿಸಿ ರಾಜ್ಯಕ್ಕೆ ಮಂಜೂರಾಗಿರುವ ಏಕೈಕ ಕೇಂದ್ರೀಯ ವಿದ್ಯಾಲಯ ಅಥಣಿ ತಾಲೂಕಿನ ಶಿನ್ನಾಳ್ ಗ್ರಾಮದಲ್ಲಿ ಪ್ರಾರಂಭಿಸಬೇಕು ಎಂದು ಸೂಚಿಸಿದಾಗ ನಮಗೆಲ್ಲ ಅತೀವ ಸಂತೋಷವಾಯಿತು. ಶಾಸಕ ಲಕ್ಷ್ಮಣ್ ಸವದಿ ಅವರಿಗೆ ಸತತ ಪ್ರಯತ್ನದಿಂದ ಕೇಂದ್ರೀಯ ವಿದ್ಯಾಲಯಕ್ಕೆ ಸಹಕರಿಸಿದ ಮಾಜಿ ಎಂಪಿ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಕೇಂದ್ರೀಯ ಮಂತ್ರಿ ಪ್ರಹ್ಲಾದ್ ಜೋಶಿ ಹಾಗೂ ಕೇಂದ್ರ ಶಿಕ್ಷಣ ಸಚಿವರಿಗೆ ಮತಕ್ಷೇತ್ರದ ಸಾರ್ವಜನಿಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. Satish Koli, News First Kannada, Chikkodi.
Mule ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವುದು ಶಿನಾಳ ಗ್ರಾಮದಲ್ಲಿ ಇದು ಇರುವುದು ಇಪ್ಪತ್ತೆರಡು ಎಕರೆ ಜಮೀನು. ಅದರ ಪೈಕಿ ಒಂದು ಸುಮಾರು ಹತ್ತು ಎಕರೆ ಜಮೀನು. ಈ ಜಮೀನಿನಲ್ಲಿ ಕೇಂದ್ರೀಯ ವಿದ್ಯಾಲಯ ತಂದ ಈಗ ಹೊಸದ ಒಂದು ಸಂಸ್ಥೆ ಸ್ಯಾಂಕ್ಷನ್ ಆಗಿದೆ. ಈ ಸಂಸ್ಥೆಯನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ ಮಾಜಿ ಉಪಮುಖ್ಯಮಂತ್ರಿಗಳಾದ ಲಕ್ಷ್ಮಣಣ್ಣ ಸವದಿಯವರು ಬಹಳ ಅಥಕ ಪ್ರಯತ್ನದಿಂದ, ಐದು ವರ್ಷ ಪ್ರಯತ್ನದಿಂದ ಈ ಶಾಲೆಯನ್ನು ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಕಾರಣ ಲಕ್ಷ್ಮಣ್ ಸವದಿ ಅಂತ ಹೇಳೋಕೇನು ಇದನ್ನೇ ಆಗೋದಿಲ್ಲ. ಆದ್ರೆ ಇದು ಮಾಜಿ ಜಿಲ್ಲಾ ಮಾಜಿ ಎಂ ಪಿ ಆದ ಅಣ್ಣಾ ಸಾಹೇಬ್ ಅಣ್ಣ ಜೊಲ್ಲೆ ಅವರು ಮತ್ತು ಕೇಂದ್ರೀಯ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಅವರು ಸಹ ಈ ಇದಕ್ಕೆ ಬಹಳ ಪ್ರಯತ್ನವನ್ನು ಮಾಡಿ ಈ ಸಂಸ್ಥೆಯನ್ನು ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಕಾರಣ ಆಗಿದ್ದು, ಐದು ವರ್ಷದಿಂದ ಇದು ಲಕ್ಷ್ಮಣ್ ಸವದಿಯವರು ಈ ಶಾಲೆ ಆಗಕ್ಕೆ ಕಾರಣ ಬಹಳ ಪ್ರಯತ್ನ ಮಾಡಿದರು. ಅದರಿಂದ ಈ ಶಾಲಿಯಿಂದ ನಮ್ಮ ಊರಿಗೆ ಶಿನಾಳಕ್ಕೆ ಅದರದ ಪ್ರಭಾವ ಆಗಿ ನಮ್ಮ ಊರು ಸುಧಾರಣೆ ಆಗ್ಲಿಕ್ಕೆ ಒಂದು ಏಕ್ದಮ್ ಚಲೋ ವಾತಾವರಣ ನಿರ್ಮಾಣ ಆಗಬಹುದು. ಈ ಆಗ್ಲಿಕ್ಕೆ ಕಾರಣ ನಮ್ಮ ಶಿನಾಳ ಗ್ರಾಮದ ಗುರು ಹಿರಿಯರು ಮತ್ತು ಎಲ್ಲರೂ ಹಿರಿಯರ ವತಿಯಿಂದ ಈ ಲಕ್ಷ್ಮಣ್ ಸವದಿಯವರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತೇವೆ.